ಹಾಯ್ ಎಲ್ರಿಗೂ ನಮಸ್ಕಾರ. ತುಂಬ ದಿನ ಆಯಿತು ವೀಡಿಯೋಸ್ ಮಾಡಿ. ಇನ್ನು ಮುಂದೆ ಮತ್ತೆ ರೆಗ್ಯುಲರಾಗಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಿರ್ತೀನಿ, ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ಸೊ ಇವತ್ತು ನಾನು ಮಾತಾಡ್ತಾ ಇರೋ ವೆಹಿಕಲ್ ಬಂದು toyota rumion ವೆಹಿಕಲ್ಲು. ಇದು ಬಂದು maruti suzuki ಅವ್ರದ್ದು ertiga ಏನಿದೆಯೋ ಆ ಮಾಡಲ್ಲು, ಅದೇ ಮಾಡೆಲ್ನ rumion ಅಂತ ಬಿಟ್ಟಿದ್ದಾರೆ toyotaದವರು. ಸೊ ಅವರು ಮತ್ತು maruti suzuki ಅವರು ಟೈಅಪ್ ಆಗಿರೋದ್ರಿಂದ. ಸೊ ಇದು ಬಂದು one point five litre K series ಇಂಜಿನ್ನ ಒಳಗೊಂಡಿದೆ. ಮತ್ತು ಇದು twenty kilometres per litre mileage ಕೂಡ ಕೊಡುತ್ತೆ. ಇದು ಸೆವೆನ್ ಸೀಟರ್ ವೆಹಿಕಲ್ ಕೂಡ ಆಗಿದೆ. ಇದರಲ್ಲಿ ನಿಮಗೆ ಆಟೋಮ್ಯಾಟಿಕ್ ಮತ್ತು ಮ್ಯಾನ್ಯುಯಲ್ ಆಪ್ಷನ್ಸ್ ಕೂಡ ಸಿಗುತ್ತೆ. ಪೆಟ್ರೋಲ್ ಕೆಪಾಸಿಟಿ ಬಂದು forty five litres. C N G ಆಪ್ಷನ್ಗೆ ಏನಾದ್ರು ಹೋದರೆ ಸಿಕ್ಸ್ಟಿ ಲೀಟರ್ಸ್ ಕೆಪಾಸಿಟಿ ಇದೆ ಇದರಲ್ಲಿ. safety ಫೀಚರ್ಸ್ ಅಂತ ಬಂದರೆ A B S with E B D ಕೂಡ ಇದೆ, ಹಿಲ್ ಹೋಲ್ಡ್ ಅಸಿಸ್ಟ್ ಇದೆ, ಐಸೋಫಿಕ್ಸ್ ಚೈಲ್ಡ್ ಸೀಟ್ ಮೌಂಟ್ಸ್ ಕೂಡ ಎಲ್ಲ ಮಾಡಲ್ಸಲ್ಲಿ ಇದೆ. ಮತ್ತು security alarms, rear parking sensors ಕೂಡ ಇದೆ. ನಿಮಗೆ ರೇರ್ ಕ್ಯಾಮ್ರಾ ಬೇಕು ಅಂತಂದರೆ ಅದು ಟಾಪ್ ಎಂಡ್ ವೆಹಿಕಲಲ್ಲಿ ಮಾತ್ರ ಸಿಗುತ್ತೆ. ಸೊ ಮತ್ತು ಈಗ ನಿಮಗೆ ತೋರಿಸ್ತಾ ಇರೋವಂಥದ್ದು ಇದಿಷ್ಟು ಆಪ್ಷನ್ಸು, ಕಲರ್ ಆಪ್ಷನ್ಸ್ ಕೂಡ ನಿಮಗೆ ಸಿಗುತ್ತೆ. ಸೊ ಇದು ಆಲ್ರೆಡಿ ertiga ಮಾಡಲೇ ಆಗಿರೋದ್ರಿಂದ ನಾನು ಜಾಸ್ತಿ ಇದ್ರ ಬಗ್ಗೆ ಹೇಳೋಕ್ಕೋಗಲ್ಲ. ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ರೆಸ್ಪಾಂಡ್ ಮಾಡ್ತೀನಿ. Thank you.